Karunadu Vandane YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ಹಾಗೂ ಹೊಸದಾಗಿ ನೋಡ್ತಿರೋ ವೀಕ್ಷಕರಿಗೆ ಕಳಕಳಿಯ ವಿನಂತಿ ಏನೆಂದರೆ, ನಮ್ಮ ಯೂಟ್ಯೂಬ್ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ daily new updates related jobs ಬರ್ತಾನೆ ಇರುತ್ತೆ. ಸೊ ಹಾಯ್, ನಮಸ್ತೆ ವೀಕ್ಷಕರೇ. ಮರ್ಚೆಂಟ್ ನೇವಿ ಅಂದರೆ ವ್ಯಾಪಾರಿ ನೌಕಾಪಡೆ, ಭಾರತೀಯ ವ್ಯಾಪಾರಿ ನೌಕಾಪಡೆ ಇಲಾಖೆಯಲ್ಲಿ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ. ಹುದ್ದೆಗಳ ವಿವರಗಳು ಹಾಗೂ ಅರ್ಜಿಯನ್ನು ಸಲ್ಲಿಸುವ ದಿನಾಂಕ ಮತ್ತು ಕೊನೆಯ ದಿನಾಂಕವಾದ ವಿವರಗಳನ್ನು ನೋಡ್ತಾ ಹೋಗೋಣ. ಸ್ಟಾರ್ಟಿಂಗ್ ಡೇಟ್ ಬಂದು ಆರನೇ ತಾರೀಕು ಜನವರಿ ಎರಡು ಸಾವಿರದ ಇಪ್ಪತ್ತೈದರಂದು ಅರ್ಜಿಗಳಿಗೆ ಆಹ್ವಾನವನ್ನು ಆಹ್ವಾನಿಸಲಾಗಿದೆ. ಅದೇ ರೀತಿ ಲಾಸ್ಟ್ ಡೇಟ್ ಅಂದರೆ ಕೊನೆಯ ದಿನಾಂಕ ಅರ್ಜಿಯನ್ನು ಸಲ್ಲಿಸಲು ಹತ್ತು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದು ನಿಗದಿಪಡಿಸಲಾಗಿದೆ. ಅದೇ ರೀತಿ ರಿಟನ್ ಎಕ್ಸಾಮ್ ಯಾವತ್ತಿದೆ ಅನ್ನೋದನ್ನು ನೋಡೋದಾದರೆ ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದು. ಅಂದರೆ ನಿಗದಿತವಾಗಿ ಯಾವ ದಿನಾಂಕದಂದು ಅನ್ನೋದನ್ನು ಇಲ್ಲಿ ಇನ್ನೂ ಖಚಿತಪಡಿಸಿಲ್ಲ. ಅದು ಮುಂದಿನ ದಿನಗಳಲ್ಲಿ ಅವರು ಒಂದು ದಿನಾಂಕವನ್ನು ಮಾರ್ಚ್ ತಿಂಗಳಲ್ಲಿ ಅವರು ನಿಗದಿಪಡಿಸುತ್ತಾರೆ. ಸೊ ಅದೇ ರೀತಿ ಎಜುಕೇಷನ್ ಕ್ವಾಲಿಫಿಕೇಷನ್ ಅಂದರೆ ವಿದ್ಯಾರ್ಹತೆ ಮತ್ತು ಹುದ್ದೆಗಳ ವಿವರಗಳನ್ನು ಹಾಗೂ ಸಂಬಳದ ವಿವರಗಳನ್ನು ನೋಡ್ತಾ ಹೋಗೋಣ. ಇಲ್ಲಿ ಹುದ್ದೆಗಳ ಹೆಸರು ಡೆಕ್ ರೇಟಿಂಗ್, ವಯೋಮಿತಿ ಬಂದು ಹದಿನೇಳುವರೆ ವರ್ಷದಿಂದ ಇಪ್ಪತ್ತೈದು ವರ್ಷದವರೆಗೆ ವಯೋಮಿತಿ ಇಲ್ಲಿ ಕೊಟ್ಟಿದ್ದಾರೆ. ಸಂಬಳ ಬಂದು ಐವತ್ತು ಸಾವಿರದಿಂದ ಎಂಬತ್ತೈದು ಸಾವಿರದವರೆಗೆ ಮಾಸಿಕ ವೇತನ ಇಲ್ಲಿ ನೀಡಲಾಗ್ತಾ ಇದೆ. ವಿದ್ಯಾರ್ಥಿ ಬಂದು ಹತ್ತನೇ ತರಗತಿ ಉತ್ತೀರ್ಣರಾಗಿರಬೇಕು. ಅದೇ ರೀತಿ ಇಂಜಿನ್ ರೇಟಿಂಗ್ ಹುದ್ದೆಗೆ ಹದಿನೇಳುವರೆ ವರ್ಷದಿಂದ ಇಪ್ಪತ್ತೈದು ವರ್ಷದವರೆಗೆ ವಯೋಮಿತಿಯನ್ನು ಕೊಟ್ಟಿದ್ದಾರೆ. ಸಂಬಳ ಬಂದು ನಲವತ್ತು ಸಾವಿರದಿಂದ ಅರವತ್ತು ಸಾವಿರದವರೆಗೆ ಮಾಸಿಕ ವೇತನ ಇಲ್ಲಿ ನೀಡ್ತಾ ಇದ್ದಾರೆ. ಇದಕ್ಕೂ ಸಹ ಹತ್ತನೇ ತರಗತಿ ಉತ್ತೀರ್ಣರಾಗಿರಬೇಕು. ಅದೇ ರೀತಿ ಸೀಮ್ಯಾನ್ ಹುದ್ದೆಗೆ ನೋಡೋದಾದರೆ ಹದಿನೇಳುವರೆ ವರ್ಷದಿಂದ ಇಪ್ಪತ್ತೈದು ವರ್ಷದವರೆಗೆ ವಯೋಮಿತಿಯನ್ನು ನಿಗದಿಪಡಿಸಿದ್ದಾರೆ. ಮೂವತ್ತೆಂಟು ಸಾವಿರದಿಂದ ಐವತ್ತೈದು ಸಾವಿರದವರೆಗೆ ಇಲ್ಲಿ ಮಾಸಿಕ ವೇತನವನ್ನು ನಿಗದಿಪಡಿಸಿದ್ದಾರೆ. ಇದಕ್ಕೆ ವಿದ್ಯಾರ್ಥಿ ಬಂದು ಪಿ ಯು ಸಿ ಪಾಸ್ ಆಗಿರಬೇಕು, ಅಂದರೆ ಉತ್ತೀರ್ಣರಾಗಿರಬೇಕು. ಅದೇ ರೀತಿ ಎಲೆಕ್ಟ್ರಿಷಿಯನ್ ಹುದ್ದೆಗೆ ನೋಡೋದಾದರೆ ಹದಿನೇಳುವರೆ ವರ್ಷದಿಂದ ಇಪ್ಪತ್ತೇಳು ವರ್ಷದವರೆಗೆ ವಯೋಮಿತಿಯನ್ನು ನಿಗದಿಪಡಿಸಿದ್ದಾರೆ. ಸಂಬಳ ಬಂದು ಅರವತ್ತು ಸಾವಿರದಿಂದ ತೊಂಬತ್ತು ಸಾವಿರದವರೆಗೆ ನಿಗದಿಪಡಿಸಲಾಗಿದೆ. ಇದರಲ್ಲಿ ಹತ್ತನೇ ಕ್ಲಾಸ್ ಉತ್ತೀರ್ಣರಾಗುವುದರ ಜೊತೆಗೆ I T ಐಯಲ್ಲಿ ಎಲೆಕ್ಟ್ರಿಷಿಯನ್ನ ಸಹ ಇಲ್ಲಿ ಪದವಿ ಪಡೆದಿರಬೇಕಾಗಿರುತ್ತದೆ. ಅದೇ ರೀತಿ ವೆಲ್ಡರ್ ಬಾರ್ ಹೆಲ್ಪರ್ಗೆ ನೋಡೋದಾದರೆ ಹದಿನೇಳುವರೆ ವರ್ಷದಿಂದ ಇಪ್ಪತ್ತೇಳು ವರ್ಷದವರೆಗೆ ವಯೋಮಿತಿಯನ್ನು ನಿಗದಿಪಡಿಸಿದ್ದಾರೆ. ಸಂಬಳದ ವಿವರ ನೋಡೋದಾದರೆ ಐವತ್ತು ಸಾವಿರದಿಂದ ಎಂಬತ್ತೈದು ಸಾವಿರದವರೆಗೆ ಇಲ್ಲಿ ನೇಮಿಸಿದ್ದಾರೆ. ಅದೇ ರೀತಿ ಇಲ್ಲಿ ಉತ್- ವಿದ್ಯಾರ್ಥಿ ನೋಡೋದಾದರೆ ಹತ್ತನೇ ತರಗತಿ ಉತ್ತೀರ್ಣ ಮತ್ತು I T I ಪದವಿ ಪಡೆದಿರಬೇಕು. ಅದರ ಜೊತೆಗೆ ಮೆಸ್ ಬಾಯ್ಗೆ ಹುದ್ದೆಗೆ ಕೆಲವು ನಿಯಮಗಳನ್ನು ನೋಡೋದಾದರೆ ಹದಿನೇಳುವರೆ ವರ್ಷದಿಂದ ಇಪ್ಪತ್ತೇಳು ವರ್ಷದವರೆಗೆ ವಯೋಮಿತಿ ಕೊಟ್ಟಿದ್ದಾರೆ. ನಲವತ್ತು ಸಾವಿರದಿಂದ ಅರವತ್ತು ಸಾವಿರ ಸಂಬಳ, ಹತ್ತನೇ ಕ್ಲಾಸ್ ಉತ್ತೀರ್ಣರಾಗಿರಬೇಕು ಇದಕ್ಕೂ ಸಹ. ಅದೇ ರೀತಿ ಕುಕ್ ಅಂದರೆ ಅಡುಗೆ ಭಟ್ರಿಗೆ ಸಹ ಇಲ್ಲಿ ಉದ್ಯೋಗಗಳು ಲಭ್ಯವಿದೆ. ಇದರಲ್ಲಿ ಹದಿನೇಳುವರೆ ವರ್ಷದಿಂದ ಇಪ್ಪತ್ತೇಳು ವರ್ಷದವರೆಗೆ ವಯೋಮಿತಿಯನ್ನು ಅವರು ನಿಗದಿಪಡಿಸಿದ್ದಾರೆ. ಜೊತೆಗೆ ಸಂಬಳ ನೋಡೋದಾದ್ರೆ ನಲವತ್ತು ಸಾವಿರದಿಂದ ಅರವತ್ತು ಸಾವಿರದವರೆಗೆ ಹಾಗೂ ಇದಕ್ಕೂ ಸಹ ಹತ್ತನೇ ತರಗತಿ ಉತ್ತೀರ್ಣರಾಗಿರಬೇಕು. ಇಲ್ಲಿ ಕೆಲವು ಸೂಚನೆಗಳನ್ನು ಅವರು ವಿಧಿಸಿದ್ದಾರೆ, ಅದು ಬಹಳ ಇಂಪಾರ್ಟೆಂಟ್. ಅದನ್ನು ನೋಡೋದಾದರೆ ಕೇವಲ ಇಲ್ಲಿ ಪುರುಷರಿಗೆ ಮಾತ್ರ ಎಲ್ಲ ಹುದ್ದೆಗಳು ಲಭ್ಯವಿದ್ದು, ಹನ್ನೆರಡನೇ ತರಗತಿಯ ವಿದ್ಯಾರ್ಥಿಗಳು ಸಹ ಇಲ್ಲಿ ಆ, ಅರ್ಜಿಯನ್ನು ಸಲ್ಲಿಸಬಹುದು. ಹಾಗೆ ಹನ್ನೆರಡನೇ ತರಗತಿ ಎಕ್ಸಾಮ್ನ ಕೊಟ್ಟಿದ್ದು ಅದರ ರಿಸಲ್ಟ್ಗಾಗಿ ಕಾಯುತ್ತಿರುವ ಅಭ್ಯರ್ಥಿಗಳು ಸಹ ಇಲ್ಲಿ ಆ, ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇದು ಭಾರತಾದ್ಯಂತ ಹಾಗೂ ವಿವಿಧ ದೇಶಗಳಲ್ಲಿ ನೂರಕ್ಕೆ ನೂರು ಪರ್ಸೆಂಟ್ ಪ್ಲೇಸ್ಮೆಂಟ್ನ ಇಲ್ಲಿ ತಾವು ಪಡೆಯಬಹುದಾಗಿದೆ. ಇದಕ್ಕೆ ಅರ್ಜಿಯನ್ನು ಆನ್ಲೈನ್ ಮುಖಾಂತರವೇ ಅರ್ಜಿಯನ್ನು ಸಲ್ಲಿಸಬೇಕಾಗಿರುತ್ತದೆ. ಸೊ ಇದು ಗಮನದಲ್ಲಿ ಇಟ್ಕೊಳ್ಳಿ. ಇನ್ನು ಮುಂದೆ ಕೆಲವು ವಿವರಗಳನ್ನು ನೋಡೋದಾದರೆ, ಇಲ್ಲಿ ಹುದ್ದೆಗಳು ಯಾ ಎಷ್ಟೆಷ್ಟು ಸಂಖ್ಯೆಯಲ್ಲಿ ಇದೆ ಎಂಬುದನ್ನು ನೋಡೋದಾದರೆ, ಡೆಕ್ ರೇಟಿಂಗ್ಗೆ ಮುನ್ನೂರ ತೊಂಬತ್ತೊಂಬತ್ತು ಹುದ್ದೆಗಳು ಲಭ್ಯವಿದೆ. ಇಂಜಿನ್ ರೇಟಿಂಗ್ ಇದಕ್ಕೆ ಇನ್ನೂರ ಒಂದು ಹುದ್ದೆಗಳು ಲಭ್ಯವಿದೆ. ಸಿಮ್ಯಾನ್ಗೆ ನೂರ ತೊಂಬತ್ತಾರು ಹುದ್ದೆ ಲಭ್ಯವಿದೆ. ಎಲೆಕ್ಟ್ರಿಷಿಯನಲ್ಲಿ ಇನ್ನೂರ ತೊಂಬತ್ತು ಹುದ್ದೆಗಳು ಲಭ್ಯವಿದೆ. ವೆಲ್ಡರ್ ಅಥವಾ ಹೆಲ್ಪರ್ಗೆ ಅರವತ್ತು ಹುದ್ದೆಗಳನ್ನು ನಿಗದಿಪಡಿಸಿದ್ದಾರೆ. ಅದೇ ರೀತಿ ಮೆಸ್ಬಾಯ್ಗೆ ನೂರ ಎಂಬತ್ತೆಂಟು ಹುದ್ದೆಗಳನ್ನು ನಿಗದಿಪಡಿಸಿದ್ದಾರೆ. ಕುಕ್ ಅಂದರೆ ಅಡುಗೆ ಭಟ್ರಿಗೆ ನಾನ್ನೂರ ಅರವತ್ತಾರು ಹುದ್ದೆಗಳನ್ನು ಇಲ್ಲಿ ನಿಗದಿಪಡಿಸಿದ್ದಾರೆ. ಇದಕ್ಕೂ ಸಹ ಕೆಲವು ನಿಬಂಧನೆಗಳನ್ನು ಇಲ್ಲಿ ಕೊಟ್ಟಿದ್ದಾರೆ, ಅದನ್ನು ಸಹ ನೋಡೋಣ. ಕೆಲವು ಸೂಚನೆಗಳು ಸಹ ಇಲ್ಲಿ ಅತ್ಯಮೂಲ್ಯವಾಗಿದೆ, ಅದನ್ನು ತಾವು ಗಮನಿಸಬೇಕು. ಅದೇ ರೀತಿ ಇಲ್ಲಿ ರಿಟನ್ ಎಕ್ಸಾಮ್ ಅಂದರೆ ಲಿಖಿತ ಪರೀಕ್ಷೆ ನಡೆಯುತ್ತೆ. ಲಿಖಿತ ಪರೀಕ್ಷೆಯ ಕೆಲವು ಭಾಷೆಗಳು, ಅಂಶಗಳು ಯಾವ್ಯಾವ ಒಳಗೊಂಡಿದೆ ಅನ್ನೋದನ್ನು ನೋಡೋದಾದರೆ, general awareness, science knowledge, English knowledge, aptitude and reasoning, ಈ ಇಷ್ಟು ಅಂಶಗಳಿಗೆ ಲಿಖಿತ ಪರೀಕ್ಷೆ ನಡೆಯಲಿದ್ದು, ಎರಡು ಗಂಟೆಗಳ ಕಾಲ ಅವಕಾಶ ಇಲ್ಲಿ ನಿಮಗೆ ಕೊಟ್ಟಿರ್ತಾರೆ. ಹಾಗೂ ಅಂಕಗಳು ಬಂದು ಇಲ್ಲಿ ನೂರು ಅಂಕಗಳಿಗೆ ಇದನ್ನು ಎಕ್ಸಾಮ್ ನಡೆಸಲಾಗುತ್ತದೆ. ಸೊ ಇದಕ್ಕೆ ಕೆಲವು ನಿಬಂಧನೆಗಳನ್ನು, ಸೂಚನೆಗಳನ್ನು ಅವರು ಕೊಟ್ಟಿರ್ತಾರೆ. ಸೊ ಅದನ್ನು ನೋಡೋದಾದರೆ, ಲಿಖಿತ ಪರೀಕ್ಷೆಯು ನೂರು ಆಬ್ಜೆಕ್ಟಿವ್ ಟೈಪ್ ಬಹು ಆಯ್ಕೆಯ ಪ್ರಶ್ನೆಗಳನ್ನು ಒಳಗೊಂಡಿರುತ್ತದೆ. ಹಾಗೆಯೇ ಹತ್ತನೇ ತರಗತಿ ಮತ್ತು ಹನ್ನೆರಡನೇ ತರಗತಿಗೆ ಸ್ಟ್ಯಾಂಡರ್ಡ್ಗೆ ಅನುತಕ್ಕಂತೆ ಗ್ರೇಡ್ಗೆ ಅನುಸಾರವಾಗಿ ಇಲ್ಲಿ ಅಂಶಗಳನ್ನು ಒಳಗೊಂಡಿರುತ್ತದೆ ಪರೀಕ್ಷೆ. ಪರೀಕ್ಷೆಯು ದ್ವಿಭಾಷಾದಲ್ಲಿ ಇರುತ್ತೆ, ಅಂದರೆ ಇಂಗ್ಲೀಷ್ ಮತ್ತು ಹಿಂದಿಯಲ್ಲಿ ನಡೆಸಲಾಗುತ್ತದೆ. ಕನ್ನಡದಲ್ಲಿ ಇಲ್ಲಿ ಯಾವುದೇ ರೀತಿಯ ಲಿಖಿತ ಪರೀಕ್ಷೆಗೆ ಅವಕಾಶ ಇರುವುದಿಲ್ಲ. ಇದನ್ನು ತುಂಬ ಗಮನದಲ್ಲಿ ಇಟ್ಕೊಳ್ಳಿ. ಅದೇ ರೀತಿ ಆನ್ಲೈನ್ ಅರ್ಜಿ ನಮೂನೆಯನ್ನು ಭರ್ತಿ ಮಾಡುವಾಗ ಅರ್ಜಿದಾರರು ತಮ್ಮ ಪರೀಕ್ಷಾ ಕೇಂದ್ರದ ಆಯ್ಕೆ ಬಗ್ಗೆ ಎಚ್ಚರಿಕೆ ವಹಿಸಬೇಕು. ಸೊ ಒಮ್ಮೆ ಇಲ್ಲಿ ಆಯ್ಕೆ ಮಾಡಿದ ಪರೀಕ್ಷಾ ಕೇಂದ್ರವನ್ನು ಯಾವುದೇ ಸಂದರ್ಭದಲ್ಲೂ ಬದಲಾಯಿಸಲಾಗುವುದಿಲ್ಲ. ಅಂದರೆ ಒಂದ್ಸಲಿ ನೀವು ಪರೀಕ್ಷಾ ಕೇಂದ್ರ ಅಂದರೆ ಎಕ್ಸಾಮಿನೇಷನ್ ಸೆಂಟರ್ ಏನಿದೆ ಸೆಲೆಕ್ಟ್ ಮಾಡ್ಕೊಂತೀರಾ ಫಾರ್ಮ್ ಫಿಲ್ ಮಾಡ್ತಿರ್ಬೇಕಾದ್ರೆ, ಅದೊಂದ್ಸಲಿ ಸೆಲೆಕ್ಟ್ ಮಾಡಿದ್ಮೇಲೆ ತಾವು ಮತ್ತೆ ಬದಲಾವಣೆ ಮಾಡಲು ಇಲ್ಲಿ ಯಾವುದೇ ರೀತಿಯ ಅವಕಾಶ ಇರುವುದಿಲ್ಲ. ಸೊ ನೀವು ತುಂಬ ಗಮನದಲ್ಲಿಟ್ಕೊಂಡು ನಿಮಗೆ ಸೂಟೇಬಲ್ ಯಾವುದಾಗುತ್ತೋ ಆ ಪರೀಕ್ಷಾ ಕೇಂದ್ರ ಅಂದರೆ ಎಕ್ಸಾಮಿನೇಷನ್ ಸೆಂಟರ್ನ ಆಯ್ಕೆ ಮಾಡ್ಕೊಳ್ಬೇಕಾಗುತ್ತೆ ಇಲ್ಲಿ. ಸೊ ಅದೇ ರೀತಿ ಕೆಲವು ಇಲ್ಲಿ ಸೆಂಟರ್ಗಳ ಹೆಸರುಗಳನ್ನು ಕೊಟ್ಟಿದ್ದಾರೆ. ಯಾವ ಯಾವ ರಾಜ್ಯದಲ್ಲಿ ಯಾವ ಯಾವ ಊರುಗಳಲ್ಲಿ ತಮಗೆ ಇಲ್ಲಿ ಎಕ್ಸಾಮಿನೇಷನ್ ಸೆಂಟರ್ಗಳ ಲಭ್ಯವಿದೆ ಅನ್ನೋದನ್ನ ಮಾಹಿತಿಯನ್ನು ಇವರು ಅಫಿಷಿಯಲ್ ಆಗಿ ಕೊಟ್ಟಿದ್ದಾರೆ. ಸೊ ಅದನ್ನು ನೋಡೋದಾದರೆ, ಮೊದಲನೇದಾಗಿ ಬಿಹಾರ್, ಉತ್ತರ ಪ್ರದೇಶ್ ಅಂಡ್ ಹರಿಯಾಣ ರಾಜ್ಯಗಳಲ್ಲಿ ಆಗ್ರಾ, ಗೋರಖ್ಪುರ್, ಕಾನ್ಪುರ್, ಲಕ್ನೋ, ಪಟ್ನಾ, ದರ್ಭಂಗಾ, ಫರೀದಾಬಾದ್ ಈ ಸಿಟಿಗಳಲ್ಲಿ ನಿಮಗೆ ಪರೀಕ್ಷಾ ಕೇಂದ್ರ ಲಭ್ಯವಿದೆ. ಅದೇ ರೀತಿ ಜಾರ್ಖಂಡ್, ಒಡಿಶಾ ಮತ್ತು ವೆಸ್ಟ್ ಬೆಂಗಾಲ್ ರಾಜ್ಯಗಳಿಗೆ ರಾಂಚಿ, ಭುವನೇಶ್ವರ್, ಕೋಲ್ಕತ್ತಾ, ಸಿಲ್ಗುರಿ ಈ ಸಿಟಿಗಳಲ್ಲಿ ಅಂದರೆ ಈ ನಗರಗಳಲ್ಲಿ ತಮಗೆ ಕೇಂದ್ರಗಳು ಲಭ್ಯವಿದೆ. ಸೊ ಅದೇ ರೀತಿ ಕರ್ನಾಟಕ ಮತ್ತು ಕೇರಳ ರಾಜ್ಯಗಳಲ್ಲಿ ಬ್ಯಾಂಗ್ಳೂರ್, ಮೈಸೂರು, ಎರ್ನಾಕುಲಂ, ಕಣ್ಣೂರ್, ತಿರುವನಂತಪುರಂ ಈ ನಗರಗಳಲ್ಲಿ ನಿಮಗೆ ಪರೀಕ್ಷಾ ಕೇಂದ್ರಗಳು ಲಭ್ಯವಿದೆ. ಅದೇ ರೀತಿ ಛತ್ತೀಸ್ಗಢ, ಮಧ್ಯಪ್ರದೇಶ್ಗೆ ನೋಡೋದಾದರೆ ಭೋಪಾಲ್, ಇಂದೋರ್, ಜಬಲ್ಪುರ್, ಬಿಲಾಸ್ಪುರ್, ರಾಯ್ಪುರ್ ಈ ಸಿಟಿಗಳಲ್ಲಿ ನಿಮಗೆ ಪರೀಕ್ಷಾ ಕೇಂದ್ರಗಳು ಲಭ್ಯವಿದೆ. ಅದೇ ರೀತಿ ಅಸ್ಸಾಂ ಅಂಡ್ ಮಣಿಪುರ್ ನೋಡೋದಾದರೆ ಗುವಾಹಟಿ, ಇಂಫಾಲ ಅಂಡ್ ದಿಬ್ರುಗರ್ ಈ ನಗರಗಳಲ್ಲಿ ನಿಮಗೆ ಪರೀಕ್ಷಾ ಕೇಂದ್ರಗಳು ಲಭ್ಯವಿದೆ. ಅದೇ ರೀತಿ ಡೆಲ್ಲಿ, ರಾಜಸ್ಥಾನ್ ಮತ್ತು ಉತ್ತರಾಖಂಡ್ ಉತ್ತರಾಖಂಡ್ ಈ ರಾಜ್ಯಗಳಲ್ಲಿ ನೋಡೋದಾದರೆ ದೆಹ್ರಾದೂನ್, ನ್ಯೂ ದೆಲ್ಲಿ, ಜೈಪುರ್, ಜೋಧ್ಪುರ್, ಉದಯ್ಪುರ್ ಈ ಸಿಟಿಗಳಲ್ಲಿ ನಿಮಗೆ ಪರೀಕ್ಷಾ ಕೇಂದ್ರ ಲಭ್ಯವಿದೆ. ಅದೇ ರೀತಿ ಹಿಮಾಚಲ್ ಪ್ರದೇಶ್ ಹಾಗೂ ಜಮ್ಮು ಅಂಡ್ ಕಾಶ್ಮೀರ್ ಅಂಡ್ ಪಂಜಾಬ್ ಇಲ್ಲಿ ನೋಡೋದಾದರೆ ಶಿಮ್ಲಾ, ಜಮ್ಮು, ಶ್ರೀನಗರ್, ಅಮೃತ್ಸರ್ ಮತ್ತು ಜಲಂಧರ್ ಈ ಸಿಟಿಗಳಲ್ಲಿ ಪರೀಕ್ಷಾ ಕೇಂದ್ರಗಳು ಲಭ್ಯವಿದೆ. ಅದೇ ರೀತಿ ಆಂಧ್ರ ಪ್ರದೇಶ, ತಮಿಳುನಾಡು ಮತ್ತು ತೆಲಂಗಾಣಕ್ಕೆ ನೋಡೋದಾದರೆ ವಿಶಾಖಪಟ್ಟಣಂ, ಚೆನ್ನೈ, ಮದುರೈ, ಹೈದರಾಬಾದ್ ಈ ನಗರಗಳಲ್ಲಿ ಲಭ್ಯವಿದೆ. ಮಹಾರಾಷ್ಟ್ರ ಹಾಗೂ ಗುಜರಾತ್ಗೆ ನೋಡೋದಾದರೆ ನಾಗ್ಪುರ್, ಮುಂಬೈ, ಪುಣೆ, ಅಹಮದಾಬಾದ್, ವಡೋದರಾ, ರಾಜ್ಕೋಟ್ ಈ ನಗರಗಳಲ್ಲಿ ಮ್, ಪರೀಕ್ಷಾ ಕೇಂದ್ರಗಳು ಲಭ್ಯವಿದೆ. ತಮಗೆ ಯಾವ್ದು ಸೂಟೇಬಲ್ ಅನಿಸುತ್ತೋ ಆ ಕೇಂದ್ರಗಳಲ್ಲಿ ತಾವು ಎಲ್ಲಿ ಬೇಕಾದರೂ ಹೋಗಿ ರಿಜಿಸ್ಟ್ರೇಷನ್ ಮಾಡ್ಕೊಂಡು ತಾವು ಇಲ್ಲಿ ಪರೀಕ್ಷೆಯನ್ನು, ಲಿಖಿತ ಪರೀಕ್ಷೆಯನ್ನು ಕೊಡಬಹುದಾಗಿದೆ. ಸೊ ಇದಿಷ್ಟು ಆ, ಪರೀಕ್ಷಾ ಕೇಂದ್ರದ ಬಗ್ಗೆ ಕೆಲವು ಮಾಹಿತಿಗಳನ್ನು ಅವರು ನೀಡಿದರು. ಅದರ ಜೊತೆಗೆ ಕೆಲವು ಸೂಚನೆಗಳನ್ನು ಸಹ ಕೊಟ್ಟಿದ್ದಾರೆ. ಯೂಟ್ಯೂಬ್ನ ಡಿಸ್ಕ್ರಿಪ್ಷನಲ್ಲಿ ಈ ಪಿ ಡಿ ಎಫ್ನ ಸಹ ನಾನು ಕೊಟ್ಟಿರ್ತೇನೆ. ತಾವು ಟೆಲಿಗ್ರಾಮ್ ಲಿಂಕ್ಗೆ ಜಾಯ್ನ್ ಆಗೋದರ ಮೂಲಕ ಅಲ್ಲಿ ಈ ಪಿ ಡಿ ಎಫ್ನ ತಾವು ಪಡೆಯಬಹುದಾಗಿದೆ. ಅದರ ಜೊತೆಗೆ ಈ ಉದ್ಯೋಗಕ್ಕೆ ಅಪ್ಲೈ ಮಾಡುವ ಲಿಂಕ್ನ ಸಹ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ. ತಾವು ಅದನ್ನು ದಯವಿಟ್ಟು ಚೆಕ್ ಮಾಡಿ ನೋಡಿ ಫ್ರೆಂಡ್ಸ್.